ನಟ ದರ್ಶನ್ ಮನೆಗೆ ಪೊಲೀಸರು ದಿಢೀರಂತ ಭೇಟಿಯನ್ನ ನೀಡಿದ್ದಾರೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ನಟ ದರ್ಶನ್ ಮನೆಗೆ ಪೊಲೀಸರು ದಿಢೀರ್ ಎಂಟ್ರಿ ಕೊಟ್ಟಿದ್ದಾರೆ. RR ನಗರದ ಪೊಲೀಸರಿಗೆ ದರ್ಶನ್ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ. ಆರೋಪಿ ದರ್ಶನ್ ಮನೆಗೆ ನೋಟಿಸ್ ನೀಡಲು ಖಾಕಿ ತೆರಳಿದ್ರು. ಈ ವೇಳೆ ಲೈಸೆನ್ಸ್ ರದ್ದಾಗಿದೆ, ಪಿಸ್ತೂಲನ್ನ ಠಾಣೆಗೆ ಸರೆಂಡರ್ ಮಾಡಿ ಅಂತ ನೋಟಿಸ್ ಕೊಡಲು ಹೋಗಿದ್ರು. ನೋಟಿಸ್ ಕೊಡಲು ತೆರಳಿದ್ದ RR ನಗರ ಪೊಲೀಸರು ದರ್ಶನ್ ಮನೆಗೆ ನೋಟಿಸ್ ನೀಡಲು RR ನಗರ ಪೊಲೀಸರು ತೆರಳಿದ್ರು. ಈ ವೇಳೆ ನೋಟಿಸ್ ಪಡೆದಂತಹ ದಾಸ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ. RR ನಗರ ಪೊಲೀಸರಿಗೆ ದರ್ಶನ್ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ. ನಟ ದರ್ಶನ್ ಮನೆಗೆ ಪೊಲೀಸರು ದಿಢೀರ್ ಎಂಟ್ರಿ ಕೊಟ್ಟಿದ್ದು, RR ನಗರ ಪೊಲೀಸರಿಗೆ ದರ್ಶನ್ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ. ಎಸ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಎರಡನೇ ಆರೋಪಿಯಾಗಿದ್ದಾರೆ, A2 ಆರೋಪಿಯಾಗಿದ್ದಾರೆ. ಇಂದು ದರ್ಶನ್ ಮನೆಗೆ ತೆರಳಿದಂತಹ ಖಾಕಿ ಲೈಸೆನ್ಸ್ ರದ್ದಾಗಿದೆ, ಪಿಸ್ತೂಲ್ ಠಾಣೆಗೆ ಸರೆಂಡರ್ ಮಾಡಿ ಅಂತ ಹೇಳಿದ್ರು. ಈ ವೇಳೆ ನೋಟಿಸ್ ಅನ್ನ ಪಡೆದುಕೊಂಡಂತಹ ನಟ ದರ್ಶನ್ ಗನ್ ಅನ್ನ ನೀಡಿದ್ದಾರೆ. ನಟ ದರ್ಶನ್ ಮನೆಗೆ ಪೊಲೀಸರು ದಿಢೀರ್ ಎಂಟ್ರಿ ಕೊಟ್ಟಿದ್ದು, RR ನಗರದ ಪೊಲೀಸರಿಗೆ ನಟ ದರ್ಶನ್ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ. ಆರೋಪಿ ದರ್ಶನ್ ಮನೆಗೆ ನೋಟಿಸ್ ಕೊಡ್ಲು ಖಾಕಿ ತೆರಳಿದ್ರು. ಲೈಸೆನ್ಸ್ ರದ್ದಾಗಿದೆ, ಪಿಸ್ತೂಲ್ ಠಾಣೆಗೆ ಸರೆಂಡರ್ ಮಾಡಿ ಅಂತ ಒಂದು ನೋಟಿಸ್ ಕೊಡ್ಲು ತೆರಳಿದ್ರು. ನೋಟಿಸ್ ಕೊಡ್ಲು ಹೋಗಿದ್ದಂತವರು RR ನಗರದ ಪೊಲೀಸರು ನೋಟಿಸ್ ಪಡೆದು ಗನ್ ಸರೆಂಡರ್ ಮಾಡಿದ್ದಾರೆ ನಟ ದರ್ಶನ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿದ್ದಾರೆ. ಗನ್ನನ್ನ ಆರೋಪಿ ಬಳಿ ಇದೆ. ಈ ಒಂದು ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು ಅಂತ ಒಂದು ಪ್ರಶ್ನೆಯನ್ನ ಸಲ್ಲಿಸಲಾಗಿತ್ತು, ಮನವಿಯನ್ನ ಕೂಡ ಮಾಡಲಾಗಿತ್ತು ಕೋರ್ಟ್ನಿಂದ. ಅದರಂತೆ ಇವತ್ತು RR ನಗರ ಪೊಲೀಸರು ದರ್ಶನ್ ಮನೆಗೆ ಭೇಟಿಯನ್ನ ನೀಡಿದ್ರು. ನೋಟಿಸ್ ಅನ್ನ ನೀಡಲು ಲೈಸೆನ್ಸ್ ರದ್ದಾಗಿದೆ ಅಂತ ಹೇಳಿ. ಈ ವೇಳೆ ನೋಟಿಸ್ ಅನ್ನ ಪಡೆದಂತಹ ನಟ ದರ್ಶನ್ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ RR ನಗರ ಪೊಲೀಸರಿಗೆ.
ನಟ ದರ್ಶನ್ ಮನೆಗೆ ಪೊಲೀಸರು ದಿಢೀರ್ ಎಂಟ್ರಿ ಕೊಟ್ಟಿದ್ದು, RR ನಗರ ಪೊಲೀಸರಿಗೆ ದರ್ಶನ್ ಗನ್ ಅನ್ನ ಸರೆಂಡರ್ ಮಾಡಿದ್ದಾರೆ. ಆರೋಪಿ ದರ್ಶನ್ ಮನೆಗೆ ಇವತ್ತು ಪೊಲೀಸರು ನೋಟಿಸ್ ಅನ್ನ ನೀಡಲು ತೆರಳಿದ್ರು. ಈ ವೇಳೆ ಲೈಸೆನ್ಸ್ ರದ್ದಾಗಿದೆ, ಪೊಲೀಸನ್ನ ಪಿಸ್ತೂಲನ್ನ ಠಾಣೆಗೆ ನೀಡಿ ಅಂತ ಠಾಣೆಗೆ ಒಂದು ನೋಟಿಸ್ ಕೊಡಲು ತೆರಳಿದ್ದ ವೇಳೆ ನೋಟಿಸ್ ಅನ್ನ ಪಡೆದಂತಹ ನಟ ದರ್ಶನ್ ಅವರು ನೋಟಿಸ್ ಪಡೆದುಕೊಂಡು ಗನ್ ಅನ್ನ ಪೊಲೀಸರಿಗೆ ಸರೆಂಡರ್ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು. ಚಂದ್ರು, ಈ ಬಗ್ಗೆ ಏನ್ ಅಪ್ಡೇಟ್ ಇದೆ ಅಂತ?
ಗಂಗಾ, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ನಟ ದರ್ಶನ್ ಅವರು ಆರೋಪಿಯಾಗಿ ಇರ್ತಕ್ಕಂಥ ಎಲ್ಲ ವಿಚಾರ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತ ವಿಚಾರವಾಗಿದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಏನು ಕೊಲೆ ಪ್ರಕರಣದಲ್ಲಿ ಭಾಗಿಯಾದ ಏನು ಆರೋಪಿ ಹತ್ರ ಏನೋ ಇರ್ತಕ್ಕಂಥ ಗನ್ ಲೈಸೆನ್ಸ್ ಅನ್ನ ಏನು ಕ್ಯಾನ್ಸಲ್ ಮಾಡಬೇಕಾಗಿ ಪೊಲೀಸ್ ಇಲಾಖೆ ಒಂದು ರೀತಿ ನೋಟಿಸ್ ಅನ್ನ ನೀಡಿರ್ತಕ್ಕಂಥದ್ದು. ಈಗಾಗಲೇ ಏನೋ 3-4 ದಿನಗಳ ನೋಟಿಸ್ ಅನ್ನ ನೀಡಿತ್ತು. ಆ ನೋಟಿಸ್ ಹಿನ್ನೆಲೆಯಲ್ಲಿ ನಟ ದರ್ಶನ್ ಅವರು ನಾನೊಬ್ಬ ಚಲನಚಿತ್ರ ನಟ, ಮತ್ತೆ ಸಾಕಷ್ಟು ನನಗೆ ಒಂದಷ್ಟು ಪ್ರಾಣ ಬೆದರಿಕೆಗಳು ಬರ್ತವೆ, ಸಾಕಷ್ಟು ಜನಗಳು ಬರ್ತಾ ಇರ್ತಾರೆ. ಆ ಒಂದು ವಿಚಾರದಲ್ಲಿ ನನಗೆ ಪ್ರಾಣ ಬೆದರಿಕೆ ಇರುತ್ತೆ, ದಯವಿಟ್ಟು ನನ್ನ ಗನ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಬೇಡಿ ಅನ್ನೋ ಒಂದು ಮನವಿಯನ್ನ ಪೊಲೀಸ್ ಇಲಾಖೆಗೆ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಯಾವುದೇ ಒಂದು ರೆಸ್ಪಾನ್ಸ್ ಅನ್ನ ಮಾಡಿದೆ. ಇವತ್ತಿನ ದಿವಸ ಏನೋ ನಗರದ ಪೊಲೀಸರು ದರ್ಶನ್ ಗನ್ ನೋಟಿಸ್ ಅನ್ನ ನೀಡಿ ಏನು ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದೀವಿ, ನಿಮ್ಮ ಗನ್ನನ ಸರೆಂಡರ್ ಮಾಡಿ ಅಂತ ಹೇಳಿದಾಗ ಈಗಾಗಲೇ ಏನು ನಟ ದರ್ಶನ್ ರವರು ತಮ್ಮಲ್ಲಿದ್ದ ಏನು ಲೈಸೆನ್ಸ್ ಪಡೆದು ತೆಗೆದುಕೊಂಡ ಗನ್ನನ್ನ RR ನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಏನು ಸರೆಂಡರ್ ಮಾಡಿದಂತಹ ಪ್ರಕರಣ ಈಗಾಗಲೇ ನಡೆದಿದೆ ಅಂತಲೇ ಹೇಳ್ಬೋದಾಗಿದೆ ಗಂಗಾ.
ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ನಟ ದರ್ಶನ್ ಮನೆಗೆ ಇವತ್ತು ಪೊಲೀಸರು, RR ನಗರ ಪೊಲೀಸರು ಎಂಟ್ರಿ ಕೊಟ್ಟಿದ್ರು. ನಂತರ ಗನ್ನನ್ನ ಸರೆಂಡರ್ ಮಾಡಿ ಅಂತ ನೋಟಿಸ್ ಜೊತೆಗೆ ದರ್ಶನ್ ಮನೆಗೆ ತೆರಳಿದ್ರು. ಈ ವೇಳೆ ಲೈಸೆನ್ಸ್ ರದ್ದಾಗಿದೆ ಅಂತ ಕೂಡ ನೋಟಿಸ್ ಅಲ್ಲಿ ಬರೆಯಲಾಗಿತ್ತು. ನೋಟಿಸ್ ನೋಡಿದಂತಹ ನಟ ದರ್ಶನ್ ಅವರು ಈ ಒಂದು ಗನ್ನನ್ನ ಸರೆಂಡರ್ ಮಾಡಿದ್ದಾರೆ. RR ನಗರ ಪೊಲೀಸ್ ಠಾಣೆಯ ಒಂದು ಪೊಲೀಸರಿಗೆ ಗನ್ನನ್ನ ಸರೆಂಡರ್ ಮಾಡಿದ್ದಾರೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.